ಶ್ರೀರಂಗಪಟ್ಟಣದಲ್ಲಿ TIPPU SULTAN ಕಾಲಕ್ಕೆ ಸೇರಿದ್ದವು ಎನ್ನಲಾದ ಐತಿಹಾಸಿಕ ಜೋಡಿ ನೆಲಮಾಳಿಗೆಗಳು ಪತ್ತೆಯಾಗಿದ್ವು. ಮೈಸೂರಿನ ವೈ ಹರ್ಷವರ್ಧನ್ ಮತ್ತು ಗುರುಪ್ರಸಾದ್ ನೇತೃತ್ವದ ತಂಡ ನೆಲಮಾಳಿಗೆಗಳನ್ನು ಪತ್ತೆ ಹಚ್ಚಿತು. ಯಾವಾಗ ಈ ಸಂಗತಿ ಜನರಿಗೆ ಗೊತ್ತಾಯ್ತೋ ಆಗ ಎಲ್ಲರೂ ಈ ನೆಲಮಾಳಿಗೆ ನೋಡೋಕೆ ಮುಗಿಬಿದ್ರು. ಆದರೆ ನೂರಾರು ವರ್ಷಗಳಿಂದ ಅಜ್ಞಾತವಾಗಿದ್ದ ಈ ನೆಲಮಾಳಿಗೆಗಳ ಸುತ್ತ ಭಾರೀ ಪ್ರಮಾಣದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿದ್ವು. ಅಲ್ಲಿಗೆ ಹೋಗೋಕೆ ಅಸಾಧ್ಯ ಎನ್ನುವಂಥ ಪರಿಸ್ಥಿತಿ ಇತ್ತು. ಇದನ್ನ ಮನಗಂಡ ಶ್ರೀರಂಗಪಟ್ಟಣದ ಇತಿಹಾಸ ಪ್ರಿಯರು, ಪ್ರಜ್ಞಾವಂತರು ಹಾಗೂ ವಿದ್ಯಾರ್ಥಿಗಳು ಈ ಗಿಡಗಂಟಿಗಳನ್ನು ತೆರವುಗೊಳಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಚೀವರ್ ಅಕಾಡೆಮಿಯ ಸ್ಥಾಪಕ ರಾಘವೇಂದ್ರ, ಶೇಷಾದ್ರಿಪುರ ಕಾಲೇಜಿನ ವಿದ್ಯಾರ್ಥಿಗಳು, ಪರಿವರ್ತನಾ ಶಾಲೆಯ ವಿದ್ಯಾರ್ಥಿಗಳು, ರೋಟರಿ ಸಂಸ್ಥೆಯ ಸದಸ್ಯರು, ಶ್ರೀರಂಗಪಟ್ಟಣದ ಪ್ರಜ್ಞಾವಂತರ ವೇದಿಕೆಯ ಸಿಎಸ್ ವೆಂಕಟೇಶ್, ಸಮರ್ಪಣಾ ಟ್ರಸ್ಟಿನ ಜಯಶಂಕರ್ ಸೇರಿದಂತೆ ನೂರಾರು ಜನರು ಈ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು.
ತುಂಬ ಗಿಡಗಳು ಒಂದು ಇಪ್ಪತ್ತಡಿ ಮೂವತ್ತಡಿ ಬೇಲಿ ಒಬ್ಬೆಗಳೆಲ್ಲ ಬೆಳ್ಕೊಂಡಿತ್ತು. ಇವತ್ತು ಎಲ್ಲ ಮಕ್ಕಳುಗಳು ಕರ್ಕೊಂಡು ಬಂದು ಇವತ್ತು ಸ್ವಚ್ಛತೆ ಮಾಡಿ ಸುಮಾರು ನಾಲ್ಕು ದಿವಸ ತಡೀತದೆ ಇದು, ಅಷ್ಟು ಬೆಳ್ಕೊಂಡಿದೆ. ಅದನ್ನು ಸ್ವಚ್ಛತೆ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಈಗ ಅವಲೇ ಒಂದು ಮೂವತ್ತು ಪರ್ಸೆಂಟ್ ಎಲ್ಲ ಕ್ಲೀನ್ ಮಾಡಿದ್ವಿ ಬೆಳಗ್ಗೆ ಎಂಟೂವರೆಯಿಂದ.
ಈ ಜಾಗಕ್ಕೆ ಬರ್ಬೇಕಂದ್ರೆ ಒಂದು ರಸ್ತೆ ಬೇಕು. ಸೊ ಹಾಗಾಗಿ ನಮ್ಮಲ್ಲಿ ಇಲ್ಲೇ ಒಂದು ಐದು ಟೀಮ್ಗಳನ್ನ ಮಾಡಿ ಒಂದು ರಸ್ತೆಯನ್ನ ಮಾಡ್ಬೇಕಂತೇಳಿ ನೀವು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬರ್ಬೇಕಾದ್ರೆ ನೋಡ್ಬೋದು, ಎಲ್ಲ ಹುಲ್ಲೆಲ್ಲ ಕಟ್ ಮಾಡಿ ಮಕ್ಕಳುಗಳು ಒಂದು ಪಾತ್ವೆ ತರ ಮಾಡ್ತಾ ಇದೀವಿ. ಈಗ ಇಲ್ಲಿ ಬರಕ್ಕೆ ಆಗ್ತಾ ಇಲ್ಲ. ಈಗ ಯಾರೇ ಬಂದ್ರು ಅಟ್ಲೀಸ್ಟ್ ಒಂದು ನೆಲಮಾಳಿಗೆ ಬಂದು ಆರಾಮಾಗಿ ವೀಕ್ಷಣೆ ಮಾಡ್ಬೋದು. ಆ ರೀತಿ ಎಲ್ಲ ಮಾಡ್ತಾ ಇದೀವಿ ಎಲ್ಲ ಸೇರ್ಕೊಂಡು.
ಶ್ರೀರಂಗಪಟ್ಟಣದ ಇದುವರೆಗೂ ಇರ್ತಕ್ಕಂಥ ಕೋಟೆಗಳ ಸುತ್ತಮುತ್ತಗಳಲ್ಲಿ ಇದೇ ಪ್ರಥಮವಾಗಿ ವರ್ತುಲಾಕಾರದ ಈ ಒಂದು ಕೋಟೆಗೆ ಚೇಂಬರ್ಗಳನ್ನು ಹಾಕಿ ಇಲ್ಲಿ ಶತ್ರು ಸೈನ್ಯ ನಿಂತು ಕಾವಲನ್ನ ಕಾಯ್ತಾ ಇದ್ದಿದ್ದು. ಮತ್ತೆ ಕೆಳಭಾಗದಲ್ಲಿ ಶಸ್ತ್ರಗಳನ್ನ ಇಡ್ತಾ ಇರ್ತಕ್ಕಂಥ ಕುರುಹುಗಳನ್ನ ಇಲ್ಲಿ ನೋಡ್ಬೋದು. ಇದಿಷ್ಟು ನಮಗೆ ಮಾಹಿತಿ ಸಿಕ್ಕಿದೆ. ಇದು ಮುಂದೊಂದು ದಿನಗಳಲ್ಲಿ ಇದು ಆರ್ಕಾಲಜಿ ಡಿಪಾರ್ಟ್ಮೆಂಟು ಇದರ ಸಂರಕ್ಷಣೆಯನ್ನ ಕೈಗೆತ್ತಿಕೊಂಡು ಇದ್ರ ಬಗ್ಗೆ ಇನ್ನಷ್ಟು ಸಂಶೋಧನೆಗಳಾಗಬೇಕು ಅಂತೇಳಿ ನಾನು ಇಲಾಖೆಯನ್ನ ಒತ್ತಾಯಿಸ್ತಾ ಇದ್ದೀನಿ.
ಇಲ್ಲಿ ಫಸ್ಟು ಸೈನಿಕರು ಆ ಜಾಗನ ಚೇಂಜ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಮತ್ತೆ ಅವ್ರ ಶೆಲ್ಟರ್ಗೋಸ್ಕರ ಯೂಸ್ ಮಾಡ್ತಿದ್ರಂತೆ. ನಿಜ ಹೇಳ್ಬೇಕಂದ್ರೆ ಈ ವಿಷಯ ನಮಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಮಗೂ ಗೊತ್ತಾಗಿರೋದು. ಮತ್ತೆ ಇದು ರಾಜ್ ಕಾಲುವೆ ಇತ್ತಂತೆ. ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡ್ರೆ ಇದು ಸುತ್ತ ಕಾಣಿಸುತ್ತಂತೆ. ಬಟ್ ಇದೆಲ್ಲ ನಮಗೆ ಗೊತ್ತೇ ಇಲ್ಲ, ಹೊಸ ವಿಚಾರ. ಇಲ್ಲಿ ಬಂದು ತಿಳ್ಕೊಂಡಿದ್ದು ತುಂಬಾ ಯೂಸ್ ಅನ್ನಿಸ್ತು.
ನಮಗೂ ಕಾಲೇಜ್ ಹತ್ರ ಬಂದು ಹಿಂಗೆ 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 ಹಿಂಗೆಲ್ಲ ಓಪನ್ ಮಾ ನೋಡಿದ್ದೀವಿ. ಬಂದು ಸ್ವಲ್ಪ ಸಹಾಯ ಮಾಡಿದ್ರೆ ಸುತ್ತಮುತ್ತ ಎಲ್ಲ ಗಿಡ ಎಲ್ಲ ಬೆಳ್ಕೊಂಡೈತೆ, ಅದೆಲ್ಲ ತೆಗೆದ್ರೆ ಸ್ವಲ್ಪ ಬಂದು ಅವರು ನೋಡ್ಬೋದು. ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಬಂದು ನೋಡಿದ್ರೆ ಅದನ್ನೆಲ್ಲ ಹೊಸದಾಗೆಲ್ಲ ತೆಗೆದು ಒಂದು ಟೂರಿಸ್ಟ್ ಪ್ಲೇಸ್ ಅಂತ ಮಾಡಬೇಕು ಅಂತೆಲ್ಲ ಅಂದ್ಕೊಂಡು ನಮಗೆ ಕಾಲೇಜಲ್ಲಿ ಬಂದು ಇನ್ಫಾರ್ಮೇಷನ್ ಕೊಟ್ಟರು. ಅದಕ್ಕೋಸ್ಕರ ನಾವೆಲ್ಲ ಮಾಡೋಣ ಹೋಗಿ, ಇದು ಮುಂದಿನ ಪೀಳಿಗೆಗೆ ಚೆನ್ನಾಗಿ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಬರೋಣ ಅಂತ ಹೇಳಿ ಎಲ್ಲ ಬಂದಿದ್ದೀವಿ.
ಸೊ ನಮಗೆ ಎನ್ ಎಸ್ ಎಸ್ ಮುಖಾಂತರ ಇದು ಶ್ರೀರಂಗಪಟ್ಟಣ ಜ ತಾಲೂಕಲ್ಲಿ ನಮಗೆ ಒಂದು TIPPU SULTAN ಒಂದು ಪ್ಲೇಸ್ ಸಿಕ್ಕಿದೆ, ಅದು ರಿಸ್ಟೋರೇಷನ್ ಮಾಡಬೇಕು ಅಂತ ನಮ್ಮ ರಾಘವೇಂದ್ರ ಸರ್ ಅವ್ರು ಹೇಳಿದ್ರು. ನಾವು ಅಯ್ಯೋ ಯಾವುದೋ ಕಲ್ಯಾಣಿ ಇರ್ಬೋದು ಏನೋ ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಎಂಥ ಒಳ್ಳೆ ಪ್ಲೇಸ್ ಸಿಕ್ಕಿದೆ ಅಂತಂದರೆ ನಮ್ಗೆ ಇದು ಮಾಡೋಕ್ಕೆ ಸಖತ್ ಅದೃಷ್ಟ ಮಾಡಿದ್ವಿ ಈ ಪ್ಲೇಸ್ ನಾವು ರಿಸ್ಟೋರೇಷನ್ ಮಾಡೋಕ್ಕೆ.
ಹಿಸ್ಟಾರಿಕಲ್ ಪ್ಲೇಸ್ ಸಮ ಶ್ರಮದಾನ ಮಾಡಿ ಎಲ್ಲ ಕ್ಲೀನ್ ಮಾಡೋಕ್ಕೆ ನಮ್ಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಇಲ್ಲೆಲ್ಲ ಕಡೆ ನಾವು ಶ್ರಮದಾನ ಮಾಡಿ ತುಂಬ ಖುಷಿಯಾಗಿತ್ತು. ತುಂಬ ಗುಡ್ಡ ಎಲ್ಲ ಮರ ಎಲ್ಲ ಬೆಳ್ಕೊಬಿಟ್ಟಿತ್ತು. ನಾವೆಲ್ಲ ಎಲ್ಲ ಶ್ರಮದಾನ ಮಾಡಿ ಕಟ್ ಮಾಡಿ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀವಿ.
ಸ್ಥಳದಲ್ಲಿ ನಾವು ಇದನ್ನೊಂದು ಶ್ರಮದಾನ ಮಾಡಿ ಇದನ್ನ ಶು ಶುದ್ಧಿಗೊಳ್ಸೋಕ್ಕೆ ಶುದ್ಧಿಗೊಳಿಸೋದ್ರಿಂದ ನಮ್ಗೆ ತುಂಬ ಖುಷಿ ಆಗ್ತಿದೆ. ಅಂದರೆ ನಮ್ಮ ನಮ್ಮಿಂದ ಏನಾಗುತ್ತೆ ಒಂದು ಸಮಾಜಕ್ಕೆ ಅದನ್ನ ನಾವು ಒಂದು ಕೊಡುಗೆ ಅನ್ನೋದೊಂದು ನಾವು ಕೊಡ್ತಾಯಿದ್ದೀವಿ. ಮತ್ತು ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ಆಫೀಸರ್ ಆದ ನಮ್ಮ ಡಾಕ್ಟರ್ ರಾಘವೇಂದ್ರ ಸರ್ ಅವರ ಒಂದು ನೇತೃತ್ವದಲ್ಲಿ ಇದೊಂದು ರಿಸ್ಟೋರೇಷನ್ನ ಕೈಗೊಂಡಿದ್ದು ನಮಗೆ ತುಂಬ ಹೆಮ್ಮೆ ಆಗ್ತಿದೆ.
MUSLIM ಸೌಹಾರ್ದ ಒಕ್ಕೂಟದ ಗೌರವ ಅಧ್ಯಕ್ಷ ಪ್ರೊಫೆಸರ್ ಇಲಿಯಾಸ್ ಅಹಮದ್ ಖಾನ್, ಅಧ್ಯಕ್ಷ ಅಫ್ಸರ್ ಖಾನ್, ಮಹಿಳಾ ಉಪಾಧ್ಯಕ್ಷೆ ರೇಷ್ಮೆ ಬಾನು, ಸದಸ್ಯರಾದ ಆಯಾಜ್ ಶರೀಫ್, ಸಾದಿಕ್ ಖಾನ್, ಗಂಜಾಂ ಬಾಬು ಸ್ಥಳಕ್ಕೆ ಭೇಟಿ ನೀಡಿ ಪುರಾತತ್ವ ಇಲಾಖೆಯವರು ಈ ನೆಲಮಾಳಿಗೆ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು ಹಾಗೂ ಇಲ್ಲಿ ಸಂಶೋಧನೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹೊರತೆಗಿಬೇಕು ಅಂತ ಮನವಿ ಮಾಡಿದರು.
ಸ್ಮಾರಕಗಳ ರಕ್ಷಣೆ, ಸ್ಮಾರಕಗಳ ರಕ್ಷಣೆ, ಬೋಲೋ ಭಾರತ್ ಮಾತಾ ಕೇ, ಬೋಲೋ ಭಾರತ್ ಮಾತಾ ಕೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.